ಹಾಯ್ ಹಲೋ ನಮಸ್ಕಾರ, welcome and welcome back to my YouTube channel H R K lifestyle.
ದೇವಲೋಕದಿಂದ ಅಪ್ಸರೆ ಧರೆಗೆ ಇಳಿದು ಬಂದಂಗ.
ಯಾವೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಹೀಗೆ ಮಾಡೋದ್ರಿಂದ ನಾನು ಮಾಡೋ ವಿಡಿಯೋದ ಎಲ್ಲ ನೋಟಿಫಿಕೇಶನ್ ನಿಮಗೆ ಬರುತ್ತೆ.
ಡೈಲಿ ಮಳೆ ನೋಡಿ ನೋಡಿ ಸಿಕ್ಕಾಪಟ್ಟೆ ಬೋರ್ ಆಗಿತ್ತು. ಅಪರೂಪಕ್ಕೆ ಬಿಸಿಲು ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯಿತು. ಒಂದೊಳ್ಳೆ ರೈಡ್ ಹೋದಂಗಾಯಿತು. ಅದ್ರ ಜೊತೆಗೆ ನನ್ನ ಮಗಳಿಗೆ ಸ್ವಲ್ಪ ಥಿಂಗ್ಸ್ ಬೇಕಿತ್ತು, ಅದನ್ನು ಶಾಪಿಂಗ್ ಕೂಡ ಮಾಡಿದೆ.
ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಆ್ಯಂಡ್ ಎಲ್ಲರೂ ಚೆನ್ನಾಗಿರಲಿ ಅಂತ ನಾನು ಕೇಳ್ಕೊತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದ್ರೆ, ನನ್ನ ಮಗಳಿಗೆ ಸಿಕ್ಸ್ ಮಂತ್ಸ್ ರನ್ನಿಂಗ್ ಆಗ್ತಾ ಇದೆ. ಸೊ ಅವರು ಚೆನ್ನಾಗಿ ನಿಂತ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾ ಇದ್ದಾವೆ. ಅದಕ್ಕೋಸ್ಕರ ವಾಕರ್ ಮತ್ತು ಕ್ಯಾರಿ ಬ್ಯಾಗ್ ಬೇಕು ಪಾಪುಗೆ, ಅದನ್ನು ತೊಗೊಬರೋಣ ಅಂತ ಹೇಳಿ ನಾನು ನನ್ನ ಹಸ್ಬೆಂಡು ಹೊರಗಡೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಹಾಗಾಗಿ ರೆಡಿ ಆಗಿದ್ದೀನಿ, ಹೋಗಬೇಕು ಇವಾಗ. ಅಮ್ಮ ಹೇಳಿದ್ದಾರೆ ಮೊದಲೇ ಬೇಗ ಬರಬೇಕು, ಪಾಪು ಎದ್ದು ಅಳೋದಕ್ಕಿಂತ ಮುಂಚೆ ಬರಬೇಕು, just half an hour time ಕೊಡ್ತೀನಿ, ಅಷ್ಟರೊಳಗೆ ಹೋಗಿ ತರಬೇಕು ಅಂತ ಹೇಳಿದ್ರು. ಸೊ ನಾನು ಒಂದು ಎರಡು ಮೂರು ಕಡೆ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೊರಗಡೆ ಹೋಗಿ ನನಗೆ ಯಾವುದು ಚೆನ್ನಾಗಿ ಅನಿಸುತ್ತೆ, ಪಾಪುಗೆ ಯಾವ್ದು ಚೆನ್ನಾಗಿ ಅಂದರೆ ವೆಯ್ಟ್ ಎಲ್ಲ ತಡಿಬೇಕು, ಸುಮ್ಮನೆ ಅಮೌಂಟ್ ಕಮ್ಮಿ ಅಂತಲೂ ತೊಗೋಬಾರ್ದಲ್ವ, ಅದಕ್ಕೋಸ್ಕರ ಅಮ್ಮನೂ ಅದೇ ಹೇಳಿದ್ದಾರೆ, ಅಮೌಂಟ್ ಕಮ್ಮಿ ಇದೆ ಅಂತ ಹೇಳಿ ಯಾವುದೇ ಥರದ್ದು ತೊಗೋಬೇಡ, ಸ್ವಲ್ಪ ಚೆನ್ನಾಗಿ ಬಾಳಿಕೆ ಬರೋದು, ಅಮೌಂಟ್ ಜಾಸ್ತಿ ಆದರೂ ಪರವಾಗಿಲ್ಲ, ಸ್ವಲ್ಪ ಚೆನ್ನಾಗಿರೋದು ತೊಗೋ ಅಂತ ಹೇಳಿದ್ದಾರೆ. ಹಾಗಾಗಿ ಹೋಗೋಣ ಅಂದ್ಕೊಂಡಿದ್ದೀವಿ. ನಮ್ಮ ಹಾಸನಲ್ಲಿ ಫಸ್ಟ್ ಕ್ರೈ ಅಂತ ಒಂದು ಶಾಪ್ ಇದೆ, ಅಲ್ಲಿ ನೋಡ್ತೀವಿ. ಅಲ್ಲಿ ನನಗೆ ಇಷ್ಟ ಆದರೆ ಅಲ್ಲೇ ತೊಗೊಳ್ಳೋದು, ಇಲ್ಲಾಂದರೆ ಮಾರ್ಕೆಟ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡಬೇಕು ಹೇಗಾಗುತ್ತೆ ಅಂತ. Let's go.
Bro, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ನಮ್ಮ ಮನೆಯವರು ನಾನು ಬೇರೆ ಬೇರೆ ಏನೇನು ಬೇಕು ಪಾಪುಗೆ, ಅದು ಚೆನ್ನಾಗಿದೆ ಇದು ಚೆನ್ನಾಗಿದೆ ಅಂತ ಎಲ್ಲ ನೋಡ್ತಾ ಇದ್ದೆ. ಏನು ತೊಗೊಳಕ್ಕೆ ಬಂದಿದ್ವಿ ಅದನ್ನು ತೊಗೊಂಡು ನಡೀರಿ, ನನಗೆ ಟೈಮ್ ಇಲ್ಲ ಅಂತ ಹೇಳಿ ಸ್ವಲ್ಪ ಕೋಪ ಮಾಡಿಕೊಂಡ್ರು. ಸೊ ಫೈನಲಿ ತೊಗೊಂಡ್ವಿ. ಪಾಪುಗೆ ವಾಕರ್ ಮತ್ತು ಕ್ಯಾರಿ ಬ್ಯಾಗ್ ಎರಡೂ ತೊಗೊಂಡ್ವಿ. ಎರಡರಿಂದ ಟೋಟಲ್ ಫೈವ್ ತೌಸಂಡ್ ಆಯಿತು, ಡಿಸ್ಕೌಂಟ್ ಎಲ್ಲ ಸೇರಿ. ತುಂಬ ಕಾಸ್ಟ್ಲಿ ಇದೆ.
ಎಸ್, ಇವಾಗ ತಾನೇ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ನಮ್ಮ ಮನೆಯವರು ಜಾಸ್ತಿ ಸುತ್ತಾಡ್ಸೋಕ್ಕೆ ಟೈಮ್ ಇರಲಿಲ್ಲ, ಯಾಕೆ ಅಂತ ಹೇಳಿದ್ರೆ ಅವ್ರಿಗೊಂದು ಸ್ವಲ್ಪ ಏನೋ ಕೆಲಸ ಇತ್ತು, ಹೊರಗಡೆ ಹೋಗಬೇಕಿತ್ತು. ಹಾಗಾಗಿ ಡೈಲಿ ಮಳೆ ನೋಡಿ ನೋಡಿ ಇದಾಗ್ತಾ ಇತ್ತು. ಇವತ್ತು ಸ್ವಲ್ಪ ಬಿಸಿಲಿತ್ತು, ಸೆಕೆ ಆಯಿತು. ಆ್ಯಂಡ್ ಬೈಕಲ್ಲೇ ಹೋಗಿ ನಮ್ಮ ಪಾಪುಗೆ ಏನೇನು ಬೇಕು ಕ್ಯಾರಿ ಬ್ಯಾಗ್ ಆ್ಯಂಡ್ ವಾಕರ್ ಎರಡನ್ನೇ ಶಾಪಿಂಗ್ ಮಾಡಿದ್ದು, ಬೇರೆ ಏನೂ ಶಾಪಿಂಗ್ ಮಾಡೋಕ್ಕಾಗಲಿಲ್ಲ. ಸೊ ನಮ್ಮ ಮನೆಯವ್ರು ನೆಕ್ಸ್ಟ್ ಯಾವಾಗಾದರೂ ಫ್ರೀ ಇದ್ದಾಗ ಹೊರಗಡೆ ಹೋಗಬೇಕು, ನೋಡೋಣ. ಅಪರೂಪಕ್ಕೆ ತುಂಬ ದಿನ ಆದಮೇಲೆ ಹೊರಗಡೆ ಹೋಗಿದ್ದಕ್ಕೆ ತುಂಬ ಏನೋ ಒಂಥರ ಖುಷಿ ಫೀಲ್ ಆಯಿತು. ಆ್ಯಂಡ್ ನಮ್ಮಮ್ಮ ಹೇಳ್ದಂಗೆ ಅರ್ಧ ಗಂಟೆ ಮುಂಚೆನೇ ಬಂದಿದ್ದೀವಿ. ಹೋದ್ವಿ, ಪಟ್ಟಣಂಗೆ ನೋಡಿದ್ವಿ, ಫೀಚರ್ಸ್ ಎಲ್ಲ ತಿಳ್ಕೊಂಡ್ವಿ, ಅಮೌಂಟ್ ಕೇಳಿದ್ವಿ. ನಮ್ಮ ಮನೆಯವರು ಬೇರೆ ಎಲ್ಲೂ ಬೇಡ ತಗೋ, ಇಲ್ಲೇ ಚೆನ್ನಾಗಿದೆ ಅಂದರು. ಪರ್ಚೇಸ್ ಮಾಡ್ಕೊಂಡು ಬಿಲ್ ತೊಗೊಂಡು ಬರ್ತಾನೆ ಇದ್ವಿ. ಸೊ ನನಗೇನು ಅಂದರೆ ಸ್ವಲ್ಪ ಹೊರಗಡೆ ಓಡಾಡಬೇಕು, ಸುತ್ತಾಡಬೇಕು, ಜನಗಳು ನೋಡಬೇಕು ಅಂತಿತ್ತು. ಬಟ್ ನಮ್ಮ ಮನೆಯವರು ಅರ್ಜೆಂಟ್ ಇರೋದ್ರಿಂದ ಎಲ್ಲೂ ಕರ್ಕೊಂಡು ಹೋಗಲಿಲ್ಲ, ಪಟ್ಟಣಂಗೆ ಕರ್ಕೊಂಬಂದು ಮನೆಗೆ ಬಿಟ್ಟೋದ್ರು. ನನ್ನ ಮಗಳು ಎದ್ದ ಮೇಲೆ ಈಗ ಮಲಗಿದ್ದಾರೆ ಸದ್ಯಕ್ಕೆ. ಎದ್ದ ಮೇಲೆ ಸೊ ವಾಕರ್ಗೆ ಹಾಕಿ ಅವ್ರನ್ನ ಕೂರಿಸ್ಬಿಟ್ಟು ಫಸ್ಟಿಗೆ ಏನಪ್ಪ ಅಂತ ಇವತ್ತು
ನಾನು ನೀರಲ್ಲಿ ಮೀನು ಹುಡುಕ್ತಾ ಇದ್ದೆ. ನೀವು?
ಫಿಶ್, ಮನೆಯಲ್ಲಿ ಫಿಶ್ ಸಾಂಬಾರು ಮತ್ತು ಫಿಶ್ ಫ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನಕ್ಕೋ ನನಗೆ ನಮ್ಮ ಮನೆಯವರು ಲಾಸ್ಟ್ ಟೈಮ್ ಪಾಂಪ್ಲೆಟ್ ಮೀನು ಅಂತ ಹೇಳಿ ತಂದಿದ್ರು. ಅವರೆಲ್ಲ ಸೋಮವಾರಪೇಟೆಯಲ್ಲಿ ತಿಂದಿದ್ರಂತೆ. ಸೊ ಅದು ತೊಗೊಬಂದು ಆ್ಯಕ್ಚುಲಿ ಮೊದಲು ನಾನು ಮೀನೇ ತಿಂತಾ ಇರಲಿಲ್ಲ. ಮೀನು ಅಂದರೆ ಆಗ್ತಾನೆ ಇರಲಿಲ್ಲ. ದ್ಯಾಮ ಫಿಶ್ ಏನಾದರೂ ತೊಗೊಬಂದರೆ ಮನೇಲಿ
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಚೊಂಬು, ತಟ್ಟೆ, ಲೋಟ ಎಲ್ಲ ಸಪ್ರೇಟಾಗಿ ಇಟ್ಕೊಳ್ಳಿ, ಆ ಸ್ಮೆಲ್ಲಿಗೆ ನನಗೆ ಆಗಲ್ಲ ತಿನ್ನಕ್ಕೆ ಅಂತ ಹೇಳ್ತಾ ಇದ್ದೆ. ಇವಾಗಂತೂ ಫಿಶ್ಶಿಗೆ ಎಷ್ಟು ಅಡಿಕ್ಟ್ ಆಗಿದ್ದೀನಿ ಅಂದರೆ ಯಾವಾಗಲೂ ಫಿಶ್ ಸಾಂಬಾರು ಅಥವಾ ಫಿಶ್ ಫ್ರೈ ಏನಾದರೂ ತಿಂತಾನೆ ಇರಬೇಕು ಅನಿಸುತ್ತೆ. ಅದರಲ್ಲಿ ನನ್ನ ಫೇವ್ರೆಟ್ ಫಿಶ್ ಬಂದು ಮತ್ತಿ ಮೀನು ಅಂತ ಹೇಳಿ ಸಣ್ಣಗೆ ಬರುತ್ತಲ್ಲ ಅದು, ಅದರಲ್ಲಿ ರವಾ ಫ್ರೈ, ತವಾ ಫ್ರೈ ಎಲ್ಲ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಅದನ್ನಂತೂ ನನ್ನ ಪ್ರೆಗ್ನೆನ್ಸಿ ಟೈಮಲ್ಲಿ ಬಾಂಗ್ಡಾ ಮತ್ತು ಮತ್ತಿ ಮೀನು ಸಿಕ್ಕಾಪಟ್ಟೆ ತಿಂದಿದ್ದೀನಿ. ಇನ್ನು ನಾರ್ಮಲ್ ಜಿಲೇಬಿ ಅವೆಲ್ಲ ತಿನ್ನಲ್ಲ, ಯಾಕೆಂದರೆ ಏನೋ ಒಂಥರ ಸ್ಮೆಲ್ ಅನಿಸುತ್ತೆ. ಇದು ಪಾಂಪ್ಲೆಟ್ ಮೀನು ನಮ್ಮ ಮನೆಯವ್ರು ಕಲಿಸ್ಕೊಟ್ಟಿರೋದು ಇದು. ಯಾವಾಗಲೂ ನಮ್ಮ ಮನೆಯವ್ರು ತಂದರೆ ಒಂದು ಕೆ ಜಿ, ಒಂದೂವರೆ ಕೆ ಜಿ ಈ ಥರ ತರ್ತಾಯಿದ್ರು. ನಮ್ಮ ಅಮ್ಮಂಗೆ ಮೊನ್ನೆ ಸುಮ್ಮನೆ ಹೇಳಿದೆ, ಅಮ್ಮ ಯಾಕೋ ಫಿಶ್ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ ಅಂತ. ಸೊ ಪಾಪು ರಾತ್ರಿ ಎಲ್ಲ ಒಂದು ಎರಡು ಮೂರು ಸಲ ಎದ್ದೇಳ್ತಾರೆ. ಹಾಗಾಗಿ ನಾನು ಬೆಳಗ್ಗೆ ಬೇಗ ಎದ್ದೇಳಲ್ಲ, ಒಂದು ಹತ್ತು ಗಂಟೆ, ಹತ್ತುವರೆ, ಹನ್ನೊಂದು ಗಂಟೆಗೆ ಎದ್ದೇಳ್ತೀನಿ ಡೈಲಿ. ಏನಾದರೂ ಹಬ್ಬ ಅಥವಾ ಫೆಸ್ಟಿವಲ್ ಇದ್ದರೆ ಮಾತ್ರ ನಾನು ಬೆಳಗ್ಗೆ ಒಂದು ಐದುವರೆ, ಅಮ್ಮ ಯಾವಾಗ ಎದ್ದೇಳ್ತಾರೆ, ಅಮ್ಮ ಎದ್ದು ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಆಗಿ ನನಗೆ ನೀರಿಟ್ಟು ಎಬ್ಬಿಸ್ತಾರೆ. ಇಲ್ಲ ಅಂತ ಹೇಳಿದ್ರೆ ಹತ್ತುವರೆ ಹನ್ನೊಂದು ಗಂಟೆಗೆ ಎದ್ದೇಳೋದು. ಸೊ ಇವತ್ತು ನಾನು ಒಂದು ಹತ್ತು ಮುಕ್ಕಾಲು ಹನ್ನೊಂದು ಗಂಟೆ ಆಗಿತ್ತು ಎದ್ದಾಗ, ಯಾಕೆಂದರೆ ಮಧ್ಯರಾತ್ರಿ ಎಲ್ಲ ನಿದ್ದೆ ಇರಲ್ಲ ಅಲ್ವಾ. ಸೊ ಮನುಷ್ಯನಿಗೆ ನಿದ್ದೆ ತುಂಬ ಇಂಪಾರ್ಟೆಂಟು. ನಿದ್ದೆ ಮಾಡಲಿಲ್ಲ ಅಂದರೆ ಬುದ್ಧಿ ಸ್ವಲ್ಪ ಕಮ್ಮಿ ಆಗುತ್ತಂತೆ. ಹಾಗಾಗಿ ಬುದ್ಧಿ ಕಮ್ಮಿ ಆಗಿರುತ್ತಲ್ಲ, ಮೀನು ತಿಂದರೆ ಬುದ್ಧಿ ಜಾಸ್ತಿ ಆಗುತ್ತೆ, ಚುರುಕಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಮ್ಮಮ್ಮ ಹೋಗಿ ಮೂರು ಕೆ ಜಿ ಫಿಶ್ ತೊಗೊಬಂದಿದ್ದಾರೆ. ಫಿಶ್ ಫ್ರೈಗೆ ಮಸಾಲ ಎಲ್ಲ ನೀಟಾಗಿ ರೆಡಿ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಅದನ್ನು ಮಧ್ಯಾಹ್ನ ಒಂದು ಒಂದೂವರೆ ಎರಡು ಗಂಟೆ ಟೈಮಲ್ಲಿ ಲಂಚ್ ಟೈಮಿಗೆ ಮಾಡ್ಕೊಳ್ಳೋಣ ಅಂತ. ಯಾಕೆಂದರೆ ಫಿಶ್ ಸಾಂಬಾರು ಫಿಶ್ ಫ್ರೈ ಎರಡನ್ನೂ ಒಟ್ಟಿಗೆ ತಿಂದರೆ ಟೇಸ್ಟ್ ಏನೋ ಒಂಥರ ಮಿಕ್ಸ್ ಆಗುತ್ತೆ ಅಂತ ಹೇಳಿ ಫಿಶ್ ಸಾಂಬಾರಿಗೆ ಎಲ್ಲ ರೆಡಿ ಮಾಡಿದ್ದೀನಿ. ಏನಾದರೂ ರೆಸಿಪಿ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ರೆಸಿಪಿ ಶೇರ್ ಮಾಡಿ ಅಂತ. ನೆಕ್ಸ್ಟ್ ಮಾಡಿದಾಗ ಖಂಡಿತ ಶೇರ್ ಮಾಡ್ತೀನಿ. ಸೊ ಇವಾಗ ಮಸಾಲ ಒಳಗೆ ಫಿಶ್ನ ಬಿಡಬೇಕು. ಜಾಸ್ತಿ ಇದರಲ್ಲಿ ಮುಳ್ಳುಗಳಿರಲ್ಲ. ಬಾಂಗ ಅಂತ ಪಾಂಪ್ಲೆಟ್ ಎಷ್ಟು ಚೆನ್ನಾಗಿ ನೀರೊಳಗೆ ಓಡಾಡ್ಕೊಂಡಿತ್ತು ಪಾಪ. ನೀಟಾಗಿ ಕಟ್ ಮಾಡಿಸ್ಕೊಂಡು ಬಂದಾಗ ನಮ್ಮಮ್ಮ.
ನಮ್ಮಮ್ಮ ನಾನು ಏನಾದರೂ ಬೇಕು ಅಥವಾ ತಿನ್ನಬೇಕು ಅಂತ ಹೇಳಿದ್ರೆ ನನಗೆ ಗೊತ್ತಿಲ್ಲದೆ ಮಾಡೋದು ಜಾಸ್ತಿ. ಸೊ ನಾನು ಒಂದು ಮಾತು ಹೇಳಿದ್ದಕ್ಕೆ ತೊಗೊಬಂದಿಟ್ಟಿದ್ರು.
ಕೊನೆಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಮೇಲೆ ಹಾಕ್ಬಿಟ್ರೆ ಸೂಪರ್ ಆಗಿರೋ ಪಾಂಪ್ಲೆಟ್ ಫಿಶ್ ಸಾಂಬಾರ್ ರೆಡಿ ಆಗುತ್ತೆ. ಈಗ ಬ್ಯಾಟಿಂಗ್ ಮಾಡೋದಷ್ಟೇ ಬಾಕಿ. ಫಿಶ್ ಸಾಂಬಾರು ಚೆನ್ನಾಗಿ ಕುದೀತಾ ಇದೆ. ಜಾಸ್ತಿ ಹೊತ್ತೇನು ಕುದಿಸೋದು ಬೇಡ, ಲೈಟಾಗಿ ಒಂದು ಫೈವ್ ಮಿನಿಟ್ಸ್ ಕುದಿಸಿದ್ರೆ ಸಾಕು. ಸೂಪರ್ ಆಗಿರೋ ಫಿಶ್ ಸಾಂಬಾರು ರೆಡಿ ಆಗುತ್ತೆ. ಇವಾಗ ನೆಕ್ಸ್ಟ್ ಏನಪ್ಪ ಅಂತ ಹೇಳಿದ್ರೆ ಬ್ಯಾಟಿಂಗ್ ಮಾಡಬೇಕು. ಮುದ್ದೆ, ಸಾಂಬಾರು, ಅನ್ನ ಇಷ್ಟು ಇದ್ರೆ ಫಿಶ್ ಸಾಂಬಾರು ಸಾಕತ್ತಾಗಿರುತ್ತೆ ಅಲ್ವಾ.
ಹಾಗೆ ಮಧ್ಯಾಹ್ನಕ್ಕೆ ಸೂಪರ್ ಆಗಿರೋ ಫಿಶ್ ತವಾ ಫ್ರೈ ಮಾಡಿದ್ದೆ. ಅದ್ರ ಮೇಲೆ ನಿಂಬೆಹಣ್ಣು ಹಾಕೊಂಡು ತಿಂತಾ ಇದ್ದರೆ ಆಹಾ, ಸೂಪರ್ ಆಗಿರುತ್ತೆ. ಎಸ್ ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ vlog. Thank you so much for watching with lots of love. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, love you all, and don't forget to subscribe the channel and click a bell button for more videos.